ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಮತ್ತೆ ಮಕ್ಕಳೆಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದೀವಿ. ಅಂದ್ರೆ ಸಮ್ಮರ್ ಇತ್ತಲ್ವ, ಎಲ್ಲೂ ಕೂಡ ಹೊರಗಡೆ ಹೋಗ್ಲೇ ಇಲ್ಲ. ಅಂದ್ರೆ ಅಣ್ಣನ ಮನೆಗೆ ಹೋಗ್ಬಿಟ್ಟು ಒಂದ್ ಐದಾರು ದಿವಸ ಇದ್ಬಿಟ್ಟು ಬಂದ್ರು. ಸೊ ಅದ್ ಬಿಟ್ರೆ ಇನ್ನೆಲ್ಲೂ ಹೋಗೇ ಇಲ್ಲ. ಅದಕ್ಕೋಸ್ಕರ ಬಿಡದಿ ಹತ್ರ ಒಂದು ಹಳ್ಳಿ ಇದೆ, ಅಲ್ಲಿ ಹೋಗ್ತಾ ಇದೀವಿ ನಾನು ಮತ್ತೆ ಮಕ್ಕಳು. ಅಂದ್ರೆ ಚೇಂಜ್ ಇರುತ್ತೆ. ಅಂದ್ರೆ ಈ ಸಿಟಿ ವಾತಾವರಣಕ್ಕೂ ಹಳ್ಳಿ ವಾತಾವರಣಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದೀವಿ. ಅಂದ್ರೆ ಮಧ್ಯಾಹ್ನದಿಂದಾನೇ ರೆಡಿ ಆಗ್ತಿದ್ದಾರೆ ಮಕ್ಳು ಎಲ್ಲ. ಮಕ್ಳಿಗಂತೂ ತುಂಬಾನೇ ಖುಷಿ ಆಗ್ತಿದೆ ಅವ್ರ ದೊಡ್ಡಮ್ಮನ ಮನೆಗೆ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಹಳ್ಳಿ ವಾತಾವರಣ ಅಲ್ವಾ, ಒಂದ್ ಸ್ವಲ್ಪ ಎಂಜಾಯ್ ಮಾಡ್ಬೋದು. ಅಂದ್ರೆ ಜಮೀನ್ ಹತ್ರ ಎಲ್ಲ ಓಡಾಡ್ಕೊಂಡ್ ಬರ್ಬೋದು ಅಂತ ಹೇಳಿ ಅವ್ರು ತುಂಬಾನೇ ಖುಷಿ ಆಗಿದ್ದಾರೆ. ನಮಗೂ ಕೂಡ ಅಷ್ಟೇ ಚಿಕ್ಕ ವಯಸ್ಸಲ್ಲೆಲ್ಲ ಹಿಂಗೆ ಆಗ್ತಿತ್ತು. ಆ ರಜಾ ಬಂತು ಅಂದ್ರೆ ಸಾಕು, ಇನ್ನೇನು ಇವತ್ತು ಎಕ್ಸಾಮ್ ಮುಗ್ದು ಇನ್ನೇನ್ ನಾಳೆಯಿಂದ ರಜಾ ಅಂತಂದ್ರೆ ಸಾಕು, ಏನ್ ಮಾಡ್ತಿದ್ವಿ ಅಂದ್ರೆ ಅಜ್ಜಿ ಇಲ್ಲ ಸೋದ್ರ ಮಾವ ಬಂದು ಕರ್ಕೊಂಡು ಹೊರ್ಟೋಗ್ಬಿಡ್ತಾ ಇದ್ರು. ಅದೆಲ್ಲ ಒಂದ್ ಸ್ವಲ್ಪ ಮೆಮೊರಿ ಆಗಿರುತ್ತೆ. ಅಂದ್ರೆ ಅವಾಗಿನ ತರ ಹೀಗ್ ಬರೋದಿಲ್ಲ, ಇವಾಗೆಲ್ಲ ಫೋನು ಮತ್ತೆ ಟಿವಿ. ಅಂದ್ರೆ ಹಾಗೆಲ್ಲ ಟಿವಿ ಫೋನ್ ಏನೂ ಇರ್ಲಿಲ್ಲ. ಅಂದ್ರೆ ಮಕ್ಳ ಜೊತೆ ಹೋಗಿ ಹಳ್ಳಿನಲ್ಲಿ ಅಂದ್ರೆ ಕುಂಟೆಪಿಲ್ಲೆ ಆಡೋದು, ಮತ್ತೆ ಖೋಖೋ ಆಡೋದು, ಹಾಗೆ ರನ್ನಿಂಗ್ ರೇಸ್ ಆಡೋವಂಥದ್ದು, ಮತ್ತೆ ಏನೇನೋ ಆಟಗಳೆಲ್ಲ ಆಡ್ತಾ ಇದ್ವಿ. ಅವೆಲ್ಲ ಎಷ್ಟು ಚಂದ ಇತ್ತು ಗೊತ್ತಾ? ಅಂದ್ರೆ ಅವನ್ನೆಲ್ಲ ಇವಾಗ ಮಿಸ್ ಮಾಡ್ಕೊಂತ ಇದೀವಿ. ಅಂದ್ರೆ ಈಗಿನ ಮಕ್ಳು ಕೂಡ ಅಷ್ಟೇ ಅವನ್ನೆಲ್ಲ ಮಿಸ್ ಮಾಡ್ಕೊಂತ ಇದ್ದಾರೆ. ಯಾಕೆ ಅಂತಂದ್ರೆ ಈಗಿನ ಮಕ್ಳು ಹೆಂಗೆ ಅಂತಂದ್ರೆ ನಾವ್ ಈಚೆ ಕಡೆ ಕಳ್ಸೋದೇ ಇಲ್ಲ. ಇನ್ನು ಬೆಳಿಗ್ಗೆ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋದ್ರೆ ಇನ್ನು ಸಂಜೆ ಬರ್ತಾರೆ. ಸಂಜೆ ಬಂದು ಅವ್ರು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡ್ತಾರೆ, ಟಿವಿ ನೋಡೋವಂಥದ್ದು, ಆಟ ಆಡೋವಂಥದ್ದು ಮಕ್ಳ ಜೊತೆ. ಆ ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಹೋಮ್ವರ್ಕ್ಗಳು ಜಾಸ್ತಿನೇ ಇರುತ್ತೆ, ಅದನ್ನೆಲ್ಲ ಮುಗ್ಸೋದಕ್ಕೆ ನೈಟೇ ಆಗೋಗುತ್ತೆ. ಸೊ ಅವ್ರಿಗೆ ಆಟ ಆಡೋಕ್ಕೂ ಕೂಡ ಅಷ್ಟೇ ಟೈಮ್ ಸಿಗೋದಿಲ್ಲ. ಸ್ಕೂಲಲ್ಲಿ ಆಟ ಆಡಿದ್ರೆ ಆಟ ಆಡ್ದಂಗೆ. ಇನ್ನು ನಾನು ಕೂಡ ಅಷ್ಟೇ 4 ಡೇಸ್ ಲಾಂಗ್ ಲೀವ್ ಹಾಕ್ಬಿಟ್ಟಿದ್ದೀನಿ ಸೆರಕೆರ್ಗೆ. ಯಾಕೆ ಅಂತಂದ್ರೆ ಊರಿಗೆ ಹೋಗ್ತಾ ಇದ್ದೀನಲ್ವಾ, ಇಲ್ಲ ಅಂತಂದ್ರೆ ಕಾಲ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಫಸ್ಟೇ ಇನ್ಫಾರ್ಮ್ ಮಾಡ್ಬಿಟ್ಟಿದ್ದೀನಿ.
ಹಾಗೆ ಕೆಲವೊಬ್ರು ಪರ್ಸ್ನಲಿ ಆಗಿ DM ಮಾಡ್ತಾ ಇದ್ರು, ಮೇಡಮ್ ಇದು ಸೆರಾಕೇರ್ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಸೆರಾಕೇರ್ ಅಂತಂದ್ರೆ ಒಂದು ಟ್ರೀಟ್ಮೆಂಟ್, ಅಂದ್ರೆ ಥೆರಪಿ ತಗೊಳೋಂಥದ್ದು. ಇಲ್ಲಿ ಯಾವುದೇ ರೀತಿ ಇಂಜೆಕ್ಷನ್ನು, ಟ್ಯಾಬ್ಲೆಟ್ಸ್ ಏನಿಲ್ತೀರಾ ನಮ್ಮ ವೆಯ್ಟ್ನ ಲಾಸ್ ಮಾಡ್ಕೊಳೋಂಥದ್ದು, ವೆಯ್ಟ್ ಲಾಸ್ ಮಾಡ್ಕೊಳೋಂಥದ್ದು, ಹಾಗೆ ಶುಗರ್ ಇರ್ಬೋದು, BP ಆಗಿರ್ಬೋದು, ಫುಲ್ ಎಲ್ಲದಕ್ಕೂ ಸಹ ಇಲ್ಲಿ ಥೆರಪಿ ಒಂದು ತಗೊಂಡ್ರೆ ನಮಗೆ ಅದು ಕ್ಲಿಯರ್ ಆಗ್ತಾ ಬರುತ್ತೆ. ನಾನು ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ ಅಪ್ಡೇಟ್ ಮಾಡ್ತೀನಿ. ಇದರಿಂದ ಏನು ಯೂಸ್ ಇದೆ, ಯಾವ ರೀತಿ ತಗೋಬೇಕು ಥೆರಪಿನ ಅಂತೇಳ್ಬಿಟ್ಟು ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತೀನಿ. ಇದರಿಂದ ಎಲ್ರಿಗೂ ಕೂಡ ಅಷ್ಟೇ ಒಂದು ಒಳ್ಳೆ ಬೆನಿಫಿಟ್ ಅನ್ನೋದಿದೆ. ನಾನು ಸಾಧ್ಯ ಆದರೆ ಈ ವೀಕಲ್ಲಿ ನಿಜವಾಗ್ಲೂ ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ಅಷ್ಟೇ ಈ ಬೆನಿಫಿಟ್ಸ್ ಅನ್ನೋದನ್ನ ಯೂಸ್ ಮಾಡ್ಕೊಬೋದು. ಇಲ್ಲ ನಾವು ಥೆರಪಿ ತಗೊಳೋದಕ್ಕಾಗೋದಿಲ್ಲ ಅಂತಂದ್ರೆ ಮನೆಗೂ ಕೂಡ ಅಷ್ಟೇ ಅದನ್ನ ಪರ್ಚೇಸ್ ಮಾಡಿ ನಾವು ಯೂಸ್ ಮಾಡ್ಕೋಬೋದು. ಸೊ ಇನ್ನು ಹಳ್ಳಿಗೆ ಬಂದ್ವಿ. ಹಳ್ಳಿಗೆ ಬಂದಾದ್ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಹಳ್ಳಿ ವಾತಾವರಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ಈ ತರ ನಾಟಿ ಹಸುಗಳನ್ನೆಲ್ಲ ನಾವು ಹಳ್ಳಿಲಿ ಮಾತ್ರ ನೋಡೋದಕ್ಕಾಗುತ್ತೆ, ಸಿಟಿ ಕಡೆ ಎಲ್ಲ ನೋಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಸಿಟಿ ಕಡೆ ಎಲ್ಲ ಸೀಮೆ ಹಸು ಅಂತಾರಲ್ಲ, ಸೊ ಅದೇ ಇರುತ್ತೆ. ಹಳ್ಳಿಗಳ ಕಡೆ ನಾಟಿ ಹಸು ಹಾಲಿಂದ ಮೊಸರು ಮತ್ತೆ ತುಪ್ಪ ಅಂದ್ರೆ ಮಕ್ಳಿಗೆ ಒಂಥರ ಬಲ ಇದ್ದಂಗೆ. ನಮಗೂ ಒಂದ್ ಟೈಮಲ್ಲಿ ಅಜ್ಜಿ ಇದ್ರಲ್ಲ, ಅವಾಗ ನಾಟಿ ಹಸುದು ಮೊಸರು ತುಪ್ಪ ಎಲ್ಲ ಅಂದ್ರೆ ಅಡ್ಗೆ ಎಲ್ಲ ಮಾಡ್ಕೊಡ್ತಾ ಇದ್ರು. ಅದೆಷ್ಟು ರುಚಿಯಾಗಿರ್ತಿತ್ತು ಗೊತ್ತಾ, ಅಂದ್ರೆ ಆ ರುಚಿ ಇವಾಗ ಬರೋದಿಲ್ಲ. ಇನ್ನು ನಾವು ಬಸ್ಸಲ್ಲಿ ಬರ್ಬೇಕಾಯ್ತು, ಅಂದ್ರೆ ಬಸ್ ಬೇರೆ ಮಿಸ್ ಆಗೋಯ್ತು. ಯಾಕಂತಂದ್ರೆ ಅಕ್ಕ ಇದ್ದಾಳಲ್ಲ, ಲೇಟ್ ಮಾಡ್ಬಿಟ್ಲು. ಅದಕ್ಕೋಸ್ಕರ ಊರ್ ಬಸ್ ಇರುತ್ತಲ್ಲ, ಅಂದ್ರೆ ಟೈಮಿಂಗ್ಸ್ ಇರುತ್ತೆ, ಅಂದ್ರೆ ಇದೇ ಟೈಮಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇರುತ್ತೆ. ಅಂದ್ರೆ ದಿನದಲ್ಲಿ 3 ಟೈಮ್ ಇಲ್ಲ 4 ಟೈಮ್ ಬಸ್ ಬರುತ್ತೆ. ಆ ಟೈಮ್ ಅನ್ನೋದು ಮಿಸ್ ಆದ್ರೆ ಬಸ್ ಅನ್ನೋದು ಸಿಗೋದಿಲ್ಲ. ಸೊ ನಮ್ಗೆ ಬಸ್ ಅನ್ನೋದು ಮಿಸ್ ಆಗೋಯ್ತು, ಆಟೋದಲ್ಲಿ ಬಂದ್ವಿ. ಇನ್ನು ನಮ್ಮ ಅಕ್ಕ ಇದ್ದಾಳಲ್ಲ, ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳ್ಬಿಟ್ಟು ಅವಳು ಬರ್ಲೇ ಇಲ್ಲ. ಅಂದ್ರೆ ಬೀಗ ಕೊಟ್ಟಿದ್ಲು ಕೆಂಗೇರಿ ಹತ್ರ. ನಾವು ಬೀಗ ಇಸ್ಕೊಂಡು ಮನೆಗ್ ಬಂದು ಅಂದ್ರೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಅಂದ್ರೆ ಮನೆಯಲ್ಲಿ ಯಾರು ಇರ್ಲಿಲ್ಲ, ಸೊ ತುಂಬಾನೇ ಬೇಜಾರಾಗ್ತಾ ಇತ್ತು. ಅದಕ್ಕೋಸ್ಕರ ನಮ್ಮ ಪಾಪುನ ಆಟ ಆಡ್ಸ್ಕೊಂಡಿದ್ದು. ಇನ್ನು ನಮ್ಮ ಅಕ್ಕ ಬರೋಷ್ಟಕ್ಕೆ ನೈಟು 10 ಗಂಟೆ ಆಯ್ತು. ನಮ್ಗೆ ಬಸ್ ಬೇರೆ ಮಿಸ್ ಆಯ್ತಲ್ವಾ, ಸೊ ಅದಕ್ಕೋಸ್ಕರ ಮನೆಗ್ ಬರೋಷ್ಟೊತ್ತಿಗೆ ಕತ್ಲೆನೇ ಆಗಿತ್ತು. ಇನ್ನು ನೈಟು ತರಕಾರಿ ಸಾರು ಮತ್ತೆ ರೈಸ್ ಮಾಡಿದ್ರು. ಸೊ ಅದನ್ನೇ ತಿಂದ್ಬಿಟ್ಟು ನೈಟ್ ಮಲ್ಕೊಂಡ್ವಿ. ಅಂದ್ರೆ ನೈಟು ಮಲಗೋಷ್ಟೊತ್ತಿಗೆ 2 ಗಂಟೆನೇ ಆಯ್ತು. ಯಾಕಂತಂದ್ರೆ ಹೊಸ ಜಾಗ, ಆಮೇಲೆ ಮಕ್ಳೆಲ್ರು ಕೂಡ ಅಷ್ಟೇ ಮಾತಾಡ್ಕೊಂಡಿದ್ರು, ಅಂದ್ರೆ ಮನೆ ಹಂಗಿದೆ ಹಿಂಗಿದೆ ಅಂತ. ಇನ್ನು ನಮ್ಮ ಪಾಪುನು ಅಷ್ಟೇ, ಅಂದ್ರೆ ತುಂಬಾ ಅಳ್ತಾ ಇದ್ದ. ಅಜ್ಜಿ ಬೇಕು, ತಾತ ಬೇಕು, ಮಾಮ ಬೇಕು, ಅಪ್ಪ ಬೇಕು, ಅಂಗಡಿ ಬೇಕು ಅಂತ ಹೇಳ್ಬಿಟ್ಟು ಒಂದೇ ಅಳು, ಸಮಾಧಾನನೇ ಮಾಡಕ್ಕಾಗಿಲ್ಲ. ಹೆಂಗೋ ನೈಟು ಒಂದು 11 ಗಂಟೆ ಮೇಲೆ ಸಮಾಧಾನ ಆದ. ಆಮೇಲೆ ಹಂಗೆ ಮಲ್ಕೊಂಡ್ಬಿಟ್ಟ ಪಾಪ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಸರಿ ಎದ್ದಿದ್ದೆ ಲೇಟು ಎಲ್ರು ಕೂಡ. ಅಂದ್ರೆ ಹಳ್ಳಿನಲ್ಲಿ ಚಳಿ ಇರುತ್ತಲ್ವಾ, ಅದಕ್ಕೋಸ್ಕರ ಎಲ್ಲ ಲೇಟಾಗಿ ಎದ್ದೇಳ್ತಾರೆ. ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಕಾಫಿ ಎಲ್ಲ ಕುಡಿದ್ವಿ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಕಾಯಿ ಚಟ್ನಿ ಮಾಡೋಣ ಅನ್ಕೊಂಡಿದೀನಿ. ಸೊ ಕಾಯಿ ಚಟ್ನಿ ಮಾಡೋದಕ್ಕೆ ಪುದೀನ ಸೊಪ್ಪು ಬೇಕಾಯ್ತು. ಪುದೀನ ಸೊಪ್ಪು ಕೀಳೋಣ ಅಂತ ಬಂದಾಗ ಅಲ್ಲಿ ಹಿತ್ಲು ಅಂತಾರಲ್ಲ, ಹಳ್ಳಿನಲ್ಲಿ ಹಿತ್ಲು ಅಂತಾರೆ, ಅಲ್ಲಿ ಅಣಬೆ ಅನ್ನೋದು ಬೆಳೆದಿತ್ತು. ಎಷ್ಟು ಅವಾಗ ತಾನೇ ಬಂದಿತ್ತು ಅಂದ್ರೆ ಅದ್ರಲ್ಲಿ ಒಂದು ಅಣಬೆ ಅನ್ನೋದು ಹುಳ ಆಗ್ಬಿಟ್ಟಿತ್ತು. ಇನ್ನೊಂದು ಅಣಬೆ ಇತ್ತಲ್ಲ, ಇನ್ನೊಂದು ಅಣಬೆ ತುಂಬಾನೇ ಚೆನ್ನಾಗಿತ್ತು. ಸಾಂಬಾರ್ ಮಾಡ್ತೀವಲ್ಲ, ಅದ್ರೊಳಗಡೆ ಹಾಕಿದ್ರೆ ರುಚಿ ಅನ್ನೋದು ಇನ್ನ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾನ್ ಕಿತ್ಕೊಂಡೆ. ಅಂದ್ರೆ ಇದ್ರ ಒಂದ್ ಅಣಬೆ ಅಥವಾ ಎರಡು ಅಣಬೆಯಿಂದ ಸಾಂಬಾರ್ ಮಾಡಿದ್ರೆ ಇಡೀ ಫ್ಯಾಮಿಲಿ ತಿನ್ಬೋದು, ಒಂದ್ 10 ಜನ ಊಟ ಮಾಡ್ಬೋದು. ಅಂದ್ರೆ ನಾಟಿ ಅಣಬೆಗೆ ಅಷ್ಟೊಂದು ರುಚಿ ಇರುತ್ತೆ. ಆನಂತರ ಕಾಯಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ಪುದೀನ ಸೊಪ್ಪೆಲ್ಲ ಕಿತ್ಕೊಂತಾ ಇದ್ದೀನಿ. ಅಂದ್ರೆ ನಮ್ಮ ಅಕ್ಕ ಏನ್ ಮಾಡಿದಾಳ ಅಂತಂದ್ರೆ ಪಾಟಲ್ಲೂ ಹಾಕಿದಾಳೆ ಪುದೀನ ಸೊಪ್ಪು. ಹಾಗೆ ಮನೆ ಹಿತ್ಲ ಕಡೆ ಅಂತಾರಲ್ಲ, ಮನೆ ಹಿತ್ಲ ಕಡೆನೂ ಅಷ್ಟೇ ಪುದೀನ ಸೊಪ್ಪು ಏನೇನೋ ಗಿಡಗಳೆಲ್ಲ ಹಾಕಿದಾಳೆ. ಅಂದ್ರೆ ಈ ರೀತಿ ಜಮೀನಲ್ಲಿ ಮನೆ ಕಟ್ಟಿರೋದಲ್ವಾ, ಅಂದ್ರೆ ಮನೆ ಹಿತ್ಲ ಕಡೆನೂ ಏನಾದ್ರೂ ಗಿಡ ಬೆಳೆಸ್ಕೊಬೋದು. ಹಾಗೆ ಮನೆ ಮುಂಭಾಗದಲ್ಲೂ ಕೂಡ ಅಷ್ಟೇ ಏನ್ ಬೇಕಾದ್ರೂ ಹಾಕೊಬೋದು. ಇನ್ನು ಕಾಯಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ಹೇಳ್ದೆ, ಅದಕ್ಕೋಸ್ಕರ ಕಾಯಿ ಸುರಿತಾ ಇದ್ದಾಳೆ. ಅಂದ್ರೆ ಅಲ್ಲೆಲ್ಲ ಹೆಂಗೆ ಅಂತಂದ್ರೆ ಒಟ್ಟಿಗೆ ಕಾಯಿ ಎಲ್ಲ ಸುರಿದು ಇಟ್ಕೊಳೋದಿಲ್ಲ, ಅಂದ್ರೆ ಯಾವಾಗ ಬೇಕು ಅಂತ ಹೇಳ್ಬಿಟ್ಟು ಅವಾಗ, ಅಂದ್ರೆ ಇವಾಗ ಏನಾದ್ರು ಅಡ್ಗೆ ಮಾಡ್ಬೇಕಂದ್ರೆ ಅವಾಗೆ ಫ್ರೆಶ್ ಆಗಿ ಆ ಕಾಯಿನ ಸುರಿದು ಆನಂತರ ಅಡ್ಗೆ ಮಾಡೋ ಅಂಥದ್ದು. ನಮ್ಮ ಅಕ್ಕ ಇದ್ದಾಳಲ್ಲ, ಅವಳು ಈರುಳ್ಳಿ ಪಕೋಡ ಮಾಡ್ತೀನಿ ಅಂತ ಅಂದ್ಲು. ಅವಳು ಈರುಳ್ಳಿ ಪಕೋಡ ಮಾಡ್ಬಿಟ್ಟು ಮಗು ಜೊತೆ ಆಟ ಆಡ್ತಿದ್ದಾಳೆ. ನಾನು ಅಷ್ಟೊತ್ತಿಗೆ ಕಾಯಿ ಚಟ್ನಿ ಮಾಡ್ಬಿಟ್ಟು ಆನಂತರ ಅಡ್ಗೆಗೆ ಮಧ್ಯಾಹ್ನದ ಅಡ್ಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಫೈನಲಿ ಆಗ್ಬಿಟ್ಟು ನಮ್ಮ ಪಾಪುಗ್ ಬೇರೆ ನಿದ್ದೆ ಬಂದಿತ್ತಲ್ಲ, ಅದಕ್ಕೋಸ್ಕರ ಪಾಪುನ ಹಂಗೆ ಮಲಗಿಸ್ಬಿಟ್ಟೆ. ಅಂದ್ರೆ ಇದು ಉಯ್ಯಾಲೆ ನಮ್ಮನೆಯಲ್ಲಿ ಅಂತಂದ್ರೆ ಜಾಗ ಅನ್ನೋದಿಲ್ಲ, ಅಂದ್ರೆ ಬಾಲ್ಕನಿನಲ್ಲಿದೆ. ಬಾಲ್ಕನಿನಲ್ಲಿ ಹಾಕ್ಸಿದ್ರೆ ಅಂದ್ರೆ ಸೇಫ್ಟಿ ಇಲ್ಲ, ಬಿದ್ದೋಗ್ತಾರೆ ಮಕ್ಳು ಅಂದ್ಬಿಟ್ಟು ನಾನು ಈ ಉಯ್ಯಾಲೆ ಅನ್ನೋದು ಹಾಕ್ಸಿಲ್ಲ ಸ್ಪ್ರಿಂಗ್ದು. ನಮ್ಮ ಅಕ್ಕನ ಮನೆಯಲ್ಲಿತ್ತಲ್ಲ, ಪಾಪು ಹೋದಾಗಿಂದನೂ ಬರೋ ತನಕನೂ ಕೂಡ ಅಷ್ಟೇ ಈ ಸ್ಪ್ರಿಂಗ್ ಅನ್ನೋದು ಬಿಟ್ಟೇ ಇಲ್ಲ. ಅದ್ರ ಮೇಲೇನೆ ಮಲಿಕೊಳೋದು, ಅದ್ರ ಮೇಲೇನೆ ಆಟ ಆಡೋಂಥದ್ದು, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದ. ಇದು ನಮ್ಮ ಅಕ್ಕನ ಮನೆ. ಇದು ಮಾರ್ನಿಂಗ್ ಒಂದು 11-12 ಗಂಟೆಗೆ ನಾನು ಇದನ್ನ ವಿಡಿಯೋ ಮಾಡ್ತಾ ಇರೋಂಥದ್ದು. ಇದು ಹೊರಗಡೆಯಿಂದ ಹಿಂಗಿದೆ ಮನೆ, ತುಂಬಾನೇ ಚೆನ್ನಾಗ್ ಕಟ್ಟಿದ್ದಾರೆ ಹಳ್ಳಿನಲ್ಲಿ. ಮೊದ್ಲು ನಮ್ಮ ಅಕ್ಕ ಅಂದ್ರೆ ಹಂಚಿನ ಮನೆ ಕಟ್ಸೋಣ ಅಂತಿದ್ಲು. ಬಟ್ ಅಂದ್ರೆ ತಂಪಿರುತ್ತೆ ಹಳ್ಳಿಗಳ ಕಡೆ, ಅದೊಂದು ಅಂದ್ರೆ ಟ್ರೆಂಡ್. ಅಂದ್ರೆ ಇವಾಗ ಎಲ್ಲಾರು ಕೂಡ ಅಷ್ಟೇ ಹಳೆ ಮನೆನೆಲ್ಲ ಹೊಡೆದಾಕ್ಬಿಟ್ಟು ಮೋಲ್ಡ್ ಮನೆ ಕಟ್ಟಿಸ್ತಿದ್ದಾಳೆ. ನಮ್ಮ ಅಕ್ಕ ಫಸ್ಟ್ ಸಿಟಿ ಕಡೆ ಇದ್ದಿದ್ದು, ಅಂದ್ರೆ ಕೆಂಗೇರಿ ಕಡೆ ಇದ್ದಿದ್ದು. ಆನಂತರ ಅಲ್ಲಿ ಖಾಲಿ ಮಾಡ್ಕೊಂಡು, ಅಂದ್ರೆ ಸ್ವಂತ ಮನೆನೇ ಖಾಲಿ ಮಾಡ್ಕೊಂಡು ಅಲ್ಲಿ ಅವ್ರದ್ದು ಜಮೀನೆಲ್ಲ ಇದೆಯಲ್ವಾ ಬಿಡದಿ ಹತ್ರ, ಅದಕ್ಕೋಸ್ಕರ ಅಪ್ ಅಂಡ್ ಡೌನ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವಳು ಬಿಡದಿ ಹತ್ರ ಬಂದಿದ್ದಾಳೆ. ಅಂದ್ರೆ ತುಂಬಾನೇ ಅಂದ್ರೆ ಜಾಗ ಅನ್ನೋದು ವಿಶಾಲವಾಗಿದೆ. ನಮ್ ಬೆಂಗ್ಳೂರ್ ಕಡೆ ಹೆಂಗೆ ಅಂತಂದ್ರೆ ಇವಾಗ ಅರ್ಧ ಸೈಟಲ್ಲೇ ಮನೆ ಕಟ್ಬೇಕು, ಮತ್ತೆ ಸುತ್ತ ಗಾಳಿ ಬೆಳಕು ಅಂದ್ಬಿಟ್ಟು ಜಾಗ ಅನ್ನೋದು ಹೊಟ್ಟೋಗ್ಬಿಡುತ್ತೆ. ನಾವ್ ಹಳ್ಳಿ ಕಡೆ ಜಮೀನು ವಿಶಾಲವಾಗಿರುತ್ತಲ್ಲ, ಎಷ್ಟ್ ಬೇಕಾದ್ರೂ ಕಟ್ಕೊಬೋದು. ಅಂದ್ರೆ ಹಾಯ ಅಂತ ಹೇಳ್ತಾರಲ್ಲ, ಅವ್ರ ಹೆಸ್ರಿಗೆ ಎಷ್ಟು ಬರುತ್ತೋ ಹಾಯಕ್ಕೆ ಕಟ್ಕೊಬೋದು ಅಷ್ಟ್. ಆಮೇಲೆ ಹಿಂದೆ ಇರುತ್ತಲ್ಲ, ಹಿಂದೆ ಹಿತ್ಲು ಕಡೆ ಏನ್ ಗಿಡ ಬೇಕಾದ್ರೂ ಹಾಕೊಬೋದು. ಅಂದ್ರೆ ಇವಾಗ ಒಂದ್ ಬದ್ನೆಕಾಯಿ ಗಿಡ ಇರ್ಬೋದು, ಮಲ್ಲಿಗೆ ಹೂವಿನ ಗಿಡ, ಹಾಗೆ ನುಗ್ಗೆ ಸೊಪ್ಪಿನ ಗಿಡ ಏನೇನೋ ಹಾಕಿದಾಳೆ ನಮ್ಮ ಅಕ್ಕ. ಆಮೇಲೆ ಆಪಲ್ ಗಿಡ, ಆನಂತರ ಬಿಳೆ ನುಗ್ಗೆ ಸೊಪ್ಪು ನೋಡ್ತಾ ಇದ್ದೀರಲ್ಲ. ಆಮೇಲೆ ಹಾವುಗಳೆಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾಗರೇಳೆ ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಅಷ್ಟೇ ಹಾಕಿದ್ದಾಳೆ. ಅಂದ್ರೆ ನಮ್ಮ ಅಕ್ಕನ ಮನೆ ಹತ್ರ ಎಲ್ಲ ಜಾಸ್ತಿ ಹಾವುಗಳೆಲ್ಲ ಬರ್ತಾ ಇರುತ್ತೆ. ಅಂದ್ರೆ ಹಳ್ಳಿ ಸೈಡ್ ಅಲ್ವಾ, ಹಳ್ಳಿ ಆದ್ರಿಂದ ಹಾವುಗಳಂತೂ ಬರ್ತಾ ಇರುತ್ತೆ, ಹೇಳೋದಿಕ್ಕೆ ಆಗೋದಿಲ್ಲ. ಒಂದೊಂದ್ಸಲ ಮನೆ ಬಾಗ್ಲತ್ರನೇ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾಗರೇಳೆ ಸೊಪ್ಪನ್ನ ಗೇಟ್ ಹತ್ರ ಮತ್ತೆ ಹಿತ್ಲು ಕಡೆ ಎಲ್ಲಾನು ಹಾಕಿದಾಳೆ. ಆಮೇಲೆ ಆರೆಂಜ್ ಗಿಡ ಹಾಕಿದಾಳೆ, ತುಳಸಿ ಗಿಡ, ಮತ್ತೆ ಪುದೀನ ಸೊಪ್ಪು, ಕೊತ್ಮೀರಿ, ಆಮೇಲೆ ವೀಳ್ಯದೆಲೆ ಗಿಡ, ಮತ್ತೆ ಶುಂಠಿ ಅಂತಾರಲ್ಲ ಅದನ್ನು ಕೂಡ ಅಷ್ಟೇ ಎಲ್ಲ ಬೆಳೆಸ್ಕೊಂಡಿದ್ದಾಳೆ. ಅವಳಿಗೇನ್ ಯಾವಾಗ ಏನಾದ್ರೂ ಬೇಕು ಅಂತಂದ್ರೆ ಹಿತ್ಲು ಕಡೆ ಬರ್ತಾಳೆ. ಹಿತ್ಲು ಕಡೆ ಬಂದು ಕರ್ಬೇವಿನ ಸೊಪ್ಪು ಏನು ಫ್ರೆಶ್ ಆಗಿ ಹಾಕಿತ್ತು ಹಾಗೆ ಅಡ್ಗೆ ಮಾಡ್ತಾಳೆ. ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ. ಅಂದ್ರೆ ನಮ್ ಸಿಟಿ ಕಡೆ ಎಲ್ಲ ಹೆಂಗೆ ಅಂತಂದ್ರೆ ನಾವ್ ಬಂದು ಫಸ್ಟೇ ಎತ್ಕೊಂಡ್ ಬಂದು ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಅಂದ್ರೆ ಅವೆಲ್ಲ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಅಂದ್ರೆ ನ್ಯಾಚುರಲ್ಗೂ ನಾವು ಸ್ಟೋರ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಅನ್ನೋದು ಇರುತ್ತೆ.
ಹಾಂ, ಬ್ರಿಂಜಲ್.
ಬ್ರಿಂಜಲ್
ನೋಡು, ಹಾಕು ನೋಡು ಕ್ಲೀನಾಗಿ.
ಬ್ರಿಂಜಲ್
ವಾವ್, ಲವ್ಲಿ ಅಲ್ಲ, ಲವ್ಲಿ.
ಈತ ಹುಳಿ ಸೊಪ್ಪು ಹಾಕೋಬಿಡ್ಗಿತ್ತ.
ಇದೇನು ಮನೆ ಹಾಕ್ಬೇಕು ಪದ್ಮ.
ಈ ಥರ ಅಂದರೆ ಚೆನ್ನಾಗಿ ಬರ್ತದೆ. ಗೊಬ್ಬರನೇ ಹಾಕೋದು ಬೇಡ,
ಗೊಬ್ಬರ ಹಾಕಬೇಕು ಸ್ವಲ್ಪ, ಅಲ್ಲಿಂದ ತಗೊಂಡು ಬಂದು ಗೊಬ್ಬರ ಹಾಕ್ತೀನಿ.
ಅಂದರೆ ಹಾಕ್ತಾ ಇದ್ರೆ ಬಂದ್ಬಿಡ್ತದೆ.
ಅಕ್ಕನ ಮನೆ ಸುತ್ತಮುತ್ತ ಫುಲ್ಲು ಜಮೀನಿದೆ, ತೆಂಗಿನ ಮರ ಮತ್ತೆ ಏನೇನೋ ಗಿಡಗಳೆಲ್ಲ ಹಾಕೊಂಡಿದ್ದಾರೆ. ಮಧ್ಯದಲ್ಲಿ ಮಾತ್ರ ಮನೆ ಕಟ್ಕೊಂಡಿದ್ದಾರೆ. ಅಂದ್ರೆ ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ ಮನೆ ಒಳಗಡೆ.
ಏನು ಕುತ್ಕೊಬೇಕಾ? ಕಾರು ಮಾಡೋಣ ಬಾ, ತೋರಿಸ್ತೀನಿ. ನಾನು ನಿಮ್ಮ ದೊಡ್ಡಮ್ಮನೂ ವಿಡಿಯೋ ಮಾಡಿ, ಆಮೇಲೆ ನಾನು ಮಾಡ್ತಾ ಇರೋದು ಅನ್ಕೊಬಿಡ್ತಾರೆ ಅಡುಗೆ.
ಓ,
ಬಾ, ಐರಿನ್ ಎತ್ಕೊಂತೀನಿ ಸ್ವಾಮಿ ಮಾಡಿ ವಿಡಿಯೋ. ನೋಡಿ ನಮ್ಮ ಅಕ್ಕ ಏನು ಮಾಡ್ತಿದ್ಯಾ ಗೀತಾ? ಅಲ್ಲಿಂದ
ಚಿಕನ್ ಗ್ರೇವಿ, ಮಟನ್ ಸಾಂಬಾರ್,
ಏನು ಚಿಕನ್ ಗ್ರೇವಿ, ಏನು ಪುದೀನ ಪುದೀನ ಹಾಕಿ ಮಾಡ್ತೀನಿ ಅಂದೆ.
ಪುದೀನ ಪುದೀನ ಚಿಕನ್ ಗ್ರೇವಿ.
ಪುದೀನ ಚಿಕನ್ ಗ್ರೇವಿ ಮಾಡ್ತಾಳೆ, ಅಂದರೆ ಡ್ರೈ ಆಗಿ ಮಾಡ್ತಿದ್ದಾಳೆ.
ಇದು ಪುದೀನ ಚಿಕನ್ ಮಾಡ್ತಿದ್ದಾಳೆ. ಚಿಕನ್ ಎಲ್ಲ ವಾಶ್ ಮಾಡಿ ಇಟ್ಟಿದ್ದಾಳೆ. ಹಾಗೆ ಮಟನ್ 2 kg ಇದೆ. ಮಟನ್ ಸಾಂಬಾರು, ಹಳ್ಳಿ ಕಡೆ ಮಾಡುವಂಥ ಸಾಂಬಾರು. ಹಾಗೆ ಇದು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಊರ್ಗಡ್ಲೆ, ಈರುಳ್ಳಿನ ಸುಟ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ, ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಜೊತೆಗೆ ಗೋಡಂಬಿ ಹಾಕ್ತಾ ಇದ್ದಾಳೆ. ಸ್ವಲ್ಪ ಗ್ರೇವಿ ಅನ್ನೋದು ಗಟ್ಟಿ ಬರುತ್ತೆ ಮತ್ತು ಟೇಸ್ಟ್ ಅನ್ನೋದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಕಿಚನ್, ನಮ್ಮ ಅಕ್ಕನ ಮನೆ ಅಡುಗೆ ಮನೆ ಕಿಚನ್ದು ರ್ಯಾಕ್ ಇದು. ಎಷ್ಟು ಬೇಕಾದ್ರೆ ಐಟಮ್ಸ್ ಇಡ್ಬೋದು, ಎಷ್ಟು ವೆಯ್ಟ್ ಬೇಕಾದ್ರೆ ಇಡ್ಬೋದು, ಏನೂ ಆಗಲ್ಲ ಇದು.
ಈ ರ್ಯಾಕ್ ಅಂದ್ರೆ ನಮ್ಮ ಅಕ್ಕನಿಗೆ ತುಂಬಾನೇ ಇಷ್ಟ. ಯಾಕಂತಂದ್ರೆ ಎಷ್ಟು ಬೇಕಾದ್ರೂ ಐಟಮ್ಸ್ಗಳನ್ನ ಇಡ್ಬೋದು. ಆಮೇಲೆ ಕ್ಲೀನ್ ಮಾಡೋಕ್ಕೂ ಕೂಡ ಅಷ್ಟೇ ತುಂಬಾನೇ ಈಸಿ ಆಗಿದೆ. ಇನ್ನು ನಮ್ಮ ಅಕ್ಕ ಅಂತೂ ನೀನೇ ಅಡುಗೆ ಮಾಡ್ಬೇಕು ಅಂತ ತುಂಬಾನೇ ಹೇಳ್ತಾ ಇದ್ಲು. ನಾನ್ ಹೇಳ್ದೆ ನಾನ್ ಮಾಡೋದಿಲ್ಲ, ನಾನ್ ನಿಮ್ ಮನೆಗ್ ಬಂದಿರೋದು, ನೀನ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೆ. ಅಂದ್ರೆ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಗೊತ್ತೇ ಇರುತ್ತೆ, ವೆಜ್ ನಾನ್ ವೆಜ್ ಮಾಡ್ತಾನೆ ಇರ್ತೀವಿ. ಅಂದ್ರೆ ಟೇಸ್ಟ್ ಅನ್ನೋದು ಹಂಗೆ ಇರುತ್ತೆ ಅಲ್ಲಿ ಮಾಡಿದ್ರು ಕೂಡ. ಆನಂತರ ಏನಂತಂದ್ರೆ ಇವಾಗ ನಮ್ಮ ಮನೆಯಲ್ಲಿ ಧನಿಯಾ ಪುಡಿಗೆ, ಖಾರದ ಪುಡಿಗೆ ಅಂದ್ರೆ ಕೆಲವೊಂದು ವಸ್ತುಗಳನ್ನ ಹಾಕಿರ್ತೀವಿ. ಚಕ್ಕೆ, ಲವಂಗ, ಮತ್ತೆ ಒಂದ್ ಸ್ವಲ್ಪ ಅಕ್ಕಿ, ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಿ. ಅಂದ್ರೆ ಏನ್ ಹಾಕಿರ್ತೀವಿ ಅಂತ ಗೊತ್ತು. ಆಮೇಲೆ ಮಸಾಲೆಗೆ ನಾವು ಅದೇ ತರ ಹದ ಮಾಡ್ಕೊಂತೀವಿ. ಅಂದ್ರೆ ಅಕ್ಕನ ಮನೆಯಲ್ಲಿ ಅವಳು ಧನಿಯಾ ಪುಡಿಗೆ ಅವೆಲ್ಲ ಏನ್ ಹಾಕಿದಾಳೆ, ಇಲ್ಲ ಪ್ಲೇನ್ ಆಗಿ ಮಾಡಿದಾಳ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ದೆ, ನಮ್ಮನೇಲಿ ಅಂದ್ರೆ ನನ್ಗೆ ಹೆಂಗ್ ಹಾಕ್ಬೇಕು, ಎಷ್ಟೆಷ್ಟು ಅಂದ್ಬಿಟ್ಟು ನನಗ್ ಗೊತ್ತಿರುತ್ತೆ. ಅಂದ್ರೆ ನಿಮ್ ಮನೆಯಲ್ಲಿ ಏನೇನ್ ಹಾಕ್ಬೇಕಂತ ನಂಗೆ ಗೊತ್ತಿಲ್ವಲ್ಲ ಅಂತ ಹೇಳ್ದೆ. ಸೊ ಅರ್ಧ ಗಂಟೆ ಬಿಡ್ಲೇ ಇಲ್ಲ, ನೀನೇ ಮಾಡ್ಬೇಕು ನೀನೇ ಮಾಡ್ಬೇಕು ಅಂತ ಫೈನಲ್ ಆಗಿ ನಾನು ಹೇಳ್ಬಿಟ್ಟೆ, ನಾನ್ ಮಾಡೋದಿಲ್ಲ, ನೀನ್ ಮಾಡ್ಕೊಟ್ರೆ ನಾವ್ ತಿಂತೀವಿ ಅಂತ ಹೇಳ್ಬಿಟ್ಟು ಅಂದೆ. ಅದಕ್ಕೋಸ್ಕರ ಅವಳೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಅಂದ್ರೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೀನಿ ಅಷ್ಟೇ. ಅಂದ್ರೆ ಬೆಳಿಗ್ಗೆ ಕಾಯಿ ಚಟ್ನಿ ಎಲ್ಲ ನಾನೇ ಮಾಡಿದ್ದೆ. ಅಂದ್ರೆ ಇವಾಗ ಅಕ್ಕನ್ಗೆ ಅಡ್ಗೆ ಮಾಡಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಇನ್ನು ಮಕ್ಳು ಕೂಡ ಅಷ್ಟೇ, ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಡುವಂಥದ್ದು, ಆಮೇಲೆ ಸ್ವಲ್ಪ ಕಸ ಎಲ್ಲ ಗುಡ್ಸೋವಂಥದ್ದು ಎಲ್ಲ ಮಾಡ್ತಾ ಇದ್ಲು. ಇನ್ನು ಮಟನ್ ಸಾಂಬಾರ್ ರೆಸಿಪಿನ ನಾನು ಫುಲ್ಲು ಡೀಟೇಲ್ ಆಗಿ ತೋರಿಸ್ತಾ ಇಲ್ಲ. ಯಾಕಂತಂದ್ರೆ ನಾನ್ ಹೆಂಗ್ ಮಾಡ್ತೀನೋ ಅವಳು ಕೂಡ ಹಂಗೆ ಮಾಡೋದು, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಿದ್ದಾಳೆ ಅಷ್ಟೇ. ಅವಳು ಏನ್ ಮಾಡಿದ್ಲು ಅಂದ್ರೆ ನಾಟಿ ಮರಿನ ಕಟ್ ಮಾಡಿಸ್ಕೊಂಡ್ ಬಂದಿದ್ದೆ. ಆಕ್ಚುಲಿ ಮಟನ್ ಖಾಲಿ ಆಗ್ಬಿಟ್ಟಿತ್ತು. ಆಮೇಲೆ ಮತ್ತೆ ಒಂದು ಮೇಕೆನ ಕಟ್ ಮಾಡಿಸ್ಕೊಂಡು ಆನಂತರ ಮಟನ್ ತಗೊಂಡ್ ಬಂದಿರೋದು 2 kg mutton. ಒಂದ್ ವಿಜಿಲ್ ಫಸ್ಟ್ ಕೂಗಿಸ್ಕೊಂಡ್ಬಿಟ್ಟು ಆನಂತರ ರುಬ್ಬಿರುವಂತಹ ಮಸಾಲೆ ಮತ್ತೆ ಪುಡಿ ಎಲ್ಲ ಹಾಕಿ ಲಾಸ್ಟಲ್ಲಿ ಇದು ಕೊಬ್ಬಿರುತ್ತಲ್ಲ, ಕೊಬ್ಬನ್ನ ಲಾಸ್ಟಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ಹಳ್ಳಿಗಳ ಕಡೆ ಮಾಡ್ತಾರಲ್ಲ ಅದು ಸಾಂಬಾರ್ ರೆಡಿ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಅಕ್ಕನ ಮನೆ ಹತ್ರ ಅಂತೂ ತುಂಬಾನೇ ಕೋತಿಗಳಿದಾವೆ, ನೋಡ್ತಾ ಇರ್ಬೋದು. ನಾವು ಕಿಟಕಿ ಮತ್ತೆ ಡೋರ್ಸ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದೀವಿ ಒಂದ್ ಸ್ವಲ್ಪ. ಆಮೇಲೆ ಮಕ್ಳೆಲ್ಲ ಇರ್ತಾರಲ್ಲ, ಒಳಗಡೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಅಂದ್ರೆ ಪರ್ಚೋದು ಅಂದ್ರೆ ಸ್ವಲ್ಪ ರ್ಯಾಶ್, ಹಳ್ಳಿಗಳ ಕಡೆ ಇರುವಂತ ಕೋತಿಗಳೆಲ್ಲ ರ್ಯಾಶ್, ಅದಕ್ಕೋಸ್ಕರ ಫುಲ್ ಕ್ಲೋಸ್ ಮಾಡ್ಬಿಟ್ಟಿದೀವಿ ಡೋರು ಮತ್ತೆ ವಿಂಡೋ ಎಲ್ಲ. ಇನ್ನು ಫೈನಲಿ ಆಗಿ ಚಿಕನ್ ಗೊಜ್ಜು ಆಗಿತ್ತು. ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಹಂಗೆ ಪಾಪು ಮಲ್ಕೊಂಡ್ಬಿಡ್ತು. ಇನ್ನು ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಮಟನ್ ಸಾಂಬಾರ್ ಬಿಸಿ ಬಿಸಿಯಾಗಿ ಆಗಿದೆ. ನಾನು ಮತ್ತೆ ನಮ್ಮ ಅಕ್ಕ ಸೇರ್ಕೊಂಡು ಮುದ್ದೆ ಕಟ್ತಾ ಇದ್ದೀವಿ. ಇನ್ನು ನಮ್ಮ ಚಿಕ್ಕಣ್ಣ ಇದಾರಲ್ಲ, ನಮ್ಮ ಚಿಕ್ಕಣ್ಣನೂ ಅಷ್ಟೇ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿನ್ನ ಬಂದಿಲ್ಲ, ಅದಕ್ಕೋಸ್ಕರ ನಾವು ಊಟ ಮಾಡ್ಕೊಂಡ್ಬಿಡೋಣ, ಬಿಸಿ ಊಟ ಆಗಿತ್ತಲ್ವಾ. ಇನ್ನ ಮಕ್ಳೆಲ್ರು ಕೂಡ ಅಷ್ಟೇ ಹೊಟ್ಟೆ ಹಸಿ ಅಂತ ಇದ್ರು, ಅದಕ್ಕೋಸ್ಕರ ಊಟ ಮಾಡ್ತಾ ಇದೀವಿ. ಇನ್ನು ಪಾಪುನು ಕೂಡ ಅಷ್ಟೇ ಮಲಗಿದ್ನಲ್ಲ, ಎದ್ದು ಬಂದ. ಇನ್ನು ಅವ್ರ ದೊಡ್ಡಮ್ಮ ಮತ್ತೆ ನಮ್ ಪೂಜೆ ಇದ್ದಾಳಲ್ಲ, ಅವರೇ ಊಟ ಮಾಡ್ಸಿದ್ರು. ಅಂದ್ರೆ ಯಾರಾದ್ರೂ ಒಬ್ರು ಜೊತೆನಲ್ಲಿ ಇದ್ದಾಗ ಅಡ್ಗೆ ಮಾಡ್ತಿದ್ರೆ ಮಾಡೋದು ಗೊತ್ತಾಗೋದಿಲ್ಲ. ಆಮೇಲೆ ಆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಂಥದ್ದು ಈ ತರ ಎಲ್ಲ ನೋಡ್ತಾ ಇದ್ರೆ ನನಗಂತೂ ತುಂಬಾನೇ ಖುಷಿ ಆಗುತ್ತೆ. ಆಮೇಲೆ ನಮ್ ಪೂಜನ್ಗೂ ಅಷ್ಟೇ ಇದೇ ತರ ಎಲ್ರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಇನ್ನ ಊಟ ಎಲ್ಲ ಮುಗ್ಸಿದ್ವಿ. ಊಟ ಎಲ್ಲ ಮುಗ್ಸಿದಾದ್ಮೇಲೆ ಸ್ವಲ್ಪ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಸ್ವಲ್ಪ ಅವಳು ನಮ್ಮ ಅಕ್ಕ ಇದ್ದಾಳಲ್ಲ, ಗಿಡಗಳನ್ನೆಲ್ಲ ಸ್ವಲ್ಪ ಆರ್ಗನೈಸಿಂಗ್ ಮಾಡೋಣ ಅಂತಿದ್ದಾಳೆ. ಅಂದ್ರೆ ಫುಲ್ಲು ಫ್ರಂಟ್ ಅಂದ್ರೆ ಗೇಟ್ ಹತ್ರ ಇದೆಯಲ್ಲ ಪಾರ್ಕಿಂಗ್ ಜಾಗದಲ್ಲಿ ಫುಲ್ಲು ಆರ್ಗನೈಸ್ ಮಾಡೋಣ ಅಂತಿದ್ದಾಳೆ. ಅದಕ್ಕೋಸ್ಕರ ಮೊದ್ಲೇ ಗಿಡಗಳಿಗೆಲ್ಲ ನೀರ್ ಹಾಕಿ ನೆನ್ಸಿಕ್ಬಿಟ್ರೆ ಆಮೇಲೆ ಗಿಡ ಅನ್ನೋದು ಈಸಿಯಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಮನೆ ಮುಂದೆ ಎಲ್ಲ ತೊಳೆಯೋದಿತ್ತು, ಅಂದ್ರೆ ಮಕ್ಳೆಲ್ಲ ತಿಂದು ಹಾಕಿರ್ತಾರಲ್ಲ, ಗಲೀಜು ಮಾಡಿರ್ತಾರಲ್ಲ, ಸೊ ಅದಕ್ಕೋಸ್ಕರ ನಾನ್ ಮನೆ ಮುಂದೆ ಎಲ್ಲ ಫುಲ್ಲು ವಾಶ್ ಮಾಡ್ಬಿಟ್ಟೆ. ಇನ್ನು ನಮ್ ಪಾಪು ಅಂತೂ ಆಟ ಆಡ್ತಾ ಇದ್ದಾನೆ. ಅವ್ನಿಗೇನೋ ಒಂಥರ ಖುಷಿ. ಇಲ್ಲಿ ಜಾಗ ನೋಡಿ ವಿಶಾಲವಾಗಿದೆ. ನಮ್ ಸಿಟಿ ಕಡೆ ಹೆಂಗೆ ಅಂತಂದ್ರೆ, ಅಯ್ಯೋ ನಿನ್ ಮನೆ ಮುಂದೆ ಹೋಗ್ಬೇಡಪ್ಪ, ಮನೆ ಮುಂದೆ ಹೋದ್ರೆ ಗಾಡಿಗಳು ಬರುತ್ತೆ, ಕಾರ್ಗಳು ಬರುತ್ತೆ ಅನ್ಬಿಟ್ಟು ಜೋಪಾನವಾಗಿ ನೋಡ್ಕೊಬೇಕು. ಹಳ್ಳಿಗಳ ಕಡೆ ಆ ತರ ಏನಿಲ್ಲ, ಮನೆ ಮುಂದೆ ವಿಶಾಲವಾಗಿ ಆಟ ಆಡಕ್ಕೆ ಬಿಡ್ಬೋದು. ಅಂದ್ರೆ ಸ್ವಲ್ಪ ಭಯ ಆಗುತ್ತೆ, ಹಾವುಗಳೇನಾದ್ರೂ ಬರುತ್ತೆ ಅಂತ ಹೇಳ್ಬಿಟ್ಟು ಭಯ ಆಗುತ್ತೆ. ಸೊ ನೋಡ್ತಾ ಇದೀರಲ್ಲ, ಇದು ನಮ್ಮ ಅಕ್ಕನ ಮನೆ ಮುಂದೆ, ಅಂದ್ರೆ ಗೇಟ್ ಪಕ್ಕ ಪಾರ್ಕಿಂಗ್ ಜಾಗ ಇದೆಯಲ್ಲ, ಪಕ್ಕದಲ್ಲಿ ಫುಲ್ಲು ಎಲ್ಲ ಮಟ್ಟ ಮಾಡಿಸ್ಬಿಟ್ಟಿದ್ದಾಳೆ. ಕಳೆ ಅಂದ್ರೆ ಹುಲ್ಲು ಎಲ್ಲ ಬಂದ್ಬಿಟ್ಟಿತ್ತು, ಇನ್ನು ಹಾವುಗಳೆಲ್ಲ ಬಂದ್ರೆ ಡೇಂಜರ್ ಅಂದ್ಬಿಟ್ಟು ಫುಲ್ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದಾಳೆ. ಇವಾಗ ನಮ್ಮ ಹುಡ್ಗ ಇದ್ದಾನಲ್ಲ, ಅವ್ನ್ ಫುಲ್ ಎಲ್ಲ ಹಳ್ಳ ಮಾಡ್ತಾ ಇದ್ದಾನೆ, ಗಿಡಗಳನ್ನೆಲ್ಲ ನೆಡ್ಬೇಕಲ್ಲ ಅದಕ್ಕೋಸ್ಕರ. ಆಮೇಲೆ ಏನೇನೋ ಗಿಡಗಳೆಲ್ಲ ತಂದಿಟ್ಟಿದ್ದಾಳೆ, ಮಳ್ಳೆ ಹೂವು ಅಂತಾರಲ್ಲ ಅದ್ರದ್ದು, ಹಾಗೆ ನೆಲ್ಲಿಕಾಯಿ ಗಿಡ, ದಾಸವಾಳ ಹೂವ, ಆಮೇಲೆ ಸರ್ವಸಿದ್ಧಿ ಗಿಡ ಅಂತಾರಲ್ಲ ಅದು, ಆಮೇಲೆ ನಾಗರೆಳೆ ಸೊಪ್ಪು ಅಂತಾರಲ್ಲ ಅದು, ಆಮೇಲೆ ಪುದೀನ ಸೊಪ್ಪುನು ಅಷ್ಟೇ ಇದ್ ಮಾಡ್ತಿದ್ದಾಳೆ. ಆಮೇಲೆ ಏನೇನೋ ಗಿಡಗಳೆಲ್ಲ ಇಟ್ಟಿದ್ದಾಳೆ. ಅಂದ್ರೆ ಮನೆ ಮುಂದೆ ಚೆನ್ನಾಗಿರುತ್ತೆ, ಒಂದು ಯಾರಾದ್ರೂ ಬಂದ್ರೆ ಫಸ್ಟ್ ಅಟ್ರಾಕ್ಷನ್ ಅಂತಾರಲ್ಲ, ಸೊ ಆ ರೀತಿ. ಆಮೇಲೆ ಒಂದು ಮೈಂಡ್ ಅನ್ನೋದು ಪಾಸಿಟಿವ್ ಆಗುತ್ತೆ. ಅದಕ್ಕೋಸ್ಕರ ಗಿಡಗಳನ್ನೆಲ್ಲ ಏನ್ ಮಾಡ್ತಿದ್ದಾಳೆ ಅಂದ್ರೆ ಪಾರ್ಕಿಂಗ್ ಜಾಗದಲ್ಲಿ ಫುಲ್ಲು ನೆಡ್ತಾ ಇದೀವಿ. ನನ್ ಮಕ್ಳು ಫುಲ್ಲು ಅಂದ್ರೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಗಿಡ ಪಾಟ್ಗಳನ್ನೆಲ್ಲ ತಂದ್ಕೊಡೋವಂಥದ್ದು ಅವ್ರ ದೊಡ್ಡಮ್ಮಂಗೆ, ಆಮೇಲೆ ನೀರು ಆನ್ ಮಾಡೋವಂಥದ್ದು, ಆಫ್ ಮಾಡೋವಂಥದ್ದು, ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಸರ್ವಸಿದ್ಧಿ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಈ ಸರ್ವಸಿದ್ಧಿ ಗಿಡನ ಇವಾಗ ಬಾಗ್ಲತ್ರ ಹಾಕ್ತಾ ಇದ್ದಾರೆ. ಈ ಗಿಡ ಹಾಕೋದ್ರಿಂದ ಆಲ್ಮೋಸ್ಟ್ ಸಾಲ ಎಲ್ಲ ತೀರುತ್ತೆ, ಅಂದ್ರೆ ಮನೆಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ಪಾಟಲ್ಲಿರೋದ್ಕಿಂತ ಅಂದ್ರೆ ಜಾಗ ಇದೆಯಲ್ಲ, ಅದಕ್ಕೋಸ್ಕರ ಅಲ್ಲಿ ಹಾಕ್ತಿದ್ದಾಳೆ. ನಮ್ ಬೆಂಗಳೂರ್ ಕಡೆ ಏನು ಅಂತಂದ್ರೆ ಜಾಗ ಇಲ್ಲ, ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಗಿಡಗಳನ್ನೆಲ್ಲ ಪಾಟಲ್ಲಿ ಬೆಳೆಸ್ಕೊಂತೀವಿ. ನಾವು ಗಿಡಗಳನ್ನೆಲ್ಲ ಪಾಟಲ್ಲಿ ಹಾಕೋದ್ಕಿಂತ ಭೂಮಿ ಒಳಗಡೆ ಹಾಕಿದ್ರೆ ಗಿಡ ಅನ್ನೋದು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ, ದಟ್ಟವಾಗಿ ಬೆಳೆಯುತ್ತೆ. ಆಮೇಲೆ ಗಿಡಗಳಿಗೆ ಸಿಗುವಂತ ಸಾರಾಂಶ ಎಲ್ಲ ಸಿಗುತ್ತೆ. ಆನಂತರ ಆ ಗಿಡಗಳನ್ನೋದು ಸಾಮಾನ್ಯವಾಗಿ ಒಣಗೋದಿಲ್ಲ. ಆಮೇಲೆ ಹಳ್ಳಿಗಳ ಕಡೆ ಅಂದ್ರೆ ಗೊಬ್ಬರ ಅನ್ನೋದು ಪಕ್ಕದಲ್ಲೇ ಸಿಕ್ಬಿಡುತ್ತೆ. ನಮ್ ಕಡೆ ಹೆಂಗೆ ಅಂತಂದ್ರೆ ಗೊಬ್ಬರನೆಲ್ಲ ದುಡ್ಡು ಕೊಟ್ಟು ತಗೊಂಡ್ ಬರ್ಬೇಕು. ಅಲ್ಲಿ ಅಂತಂದ್ರೆ ಮೇಕೆ ಗೊಬ್ಬರ ಮತ್ತೆ ಹಸುದು ಗೊಬ್ಬರ ಇರುತ್ತಲ್ಲ, ಆ ಗೊಬ್ಬರನೇ ಹಾಕ್ಬಿಟ್ರೆ ಸಾಕು, ಗಿಡಗಳು ಅನ್ನೋದು ಚೆನ್ನಾಗಿ ಬೆಳ್ಕೊಂತಾ ಇರುತ್ತೆ. ಇನ್ನು ನಮ್ಮ ಅಕ್ಕ ಅಂತೂ ಮಕ್ಳ ಕೈಯಲ್ಲಿ ಜಾಸ್ತಿ ಕೆಲ್ಸನೇ ಮಾಡಿಸ್ತಿದ್ದಾಳೆ. ಯಾಕಂದ್ರೆ ಮಕ್ಳಿಗೂ ಗೊತ್ತಾಗ್ಬೇಕಲ್ವಾ ಹಳ್ಳಿ ವಾತಾವರಣ, ಗಿಡಗಳನ್ನ ಹೆಂಗ್ ಬೆಳೆಸೋವಂಥದ್ದು. ಅಂದ್ರೆ ಸಿಟಿ ಕಡೆ ಎಲ್ಲ ಅವೆಲ್ಲ ಇಲ್ಲ, ಅಂದ್ರೆ ಓದ್ವಾ ಬಂದ್ವಾ ಫೋನ್ ಇಟ್ಕೊಂಡ್ವಾ ಆ ರೀತಿ ಇರುತ್ತೆ. ಹಳ್ಳಿಗಳ ಕಡೆ ಎಲ್ಲ ಅಂತಂದ್ರೆ ಈ ರೀತಿ ಕೆಲ್ಸಗಳನ್ನ ಮಾಡ್ಲೇಬೇಕು. ಅಂದ್ರೆ ಇವಾಗೂ ಕೂಡ ಅಷ್ಟೇ ಸ್ಕೂಲ್ಗಳೆಲ್ಲ ಇದನ್ನೇ ಒಂದು ಸಬ್ಜೆಕ್ಟ್ ಅನ್ನೋದು ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಮಕ್ಳು ಕೃಷಿ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಅಷ್ಟೇ ಲೆಸನ್ನ ಇಟ್ಟಿರ್ತಾರೆ. ಇನ್ನು ಇಲ್ಲಂತೂ ತುಂಬಾನೇ ಬಿಸಿಲು, ನಮ್ ಕಡೆ ಎಲ್ಲ ಫುಲ್ ಮಳೆ ಬರ್ತಿತ್ತಲ್ಲ, ಇಲ್ಲಿ 2 ದಿವಸ ಆಯ್ತು ಮಳೆ ಅನ್ನೋದೇ ಬಂದಿಲ್ಲ, ಫುಲ್ಲು ಬಿಸಿಲು. ಅಂದ್ರೆ ಈಚೆ ಕಡೆ ಹೋಗೋದಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿಲಿದೆ, ಅಷ್ಟು ಬಿಸಿಲಲ್ಲೇ ಮಾಡ್ತಾ ಇದೀವಿ. ಇನ್ನು ಮಕ್ಳಿರ್ತಾರಲ್ವಾ, ಚಿಕ್ಕ ಪುಟ್ಟ ಅನ್ನೋದು ಎಲ್ಪ್ ಮಾಡ್ತಾ ಇರ್ತಾರೆ. ನಾನು ಕೂಡ ಅಷ್ಟೇನೆ ಒಂದ್ ಚಿಕ್ಕ ಪುಟ್ಟ ಎಲ್ಪ್ ಮಾಡ್ತಾ ಇದ್ದೀನಿ. ನನ್ಗೂ ಅಷ್ಟೊಂದಾಗಿ ನನಗೂ ಇವೆಲ್ಲ ಗೊತ್ತಿಲ್ಲ, ಅಂದ್ರೆ ಹಳ್ಳಿನಲ್ಲಿ ನಾನ್ ಜಾಸ್ತಿ ಇರಲ್ವಲ್ಲ, ನನಗ್ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಇನ್ನು ಮಕ್ಳಂತೂ ತುಂಬಾ ಖುಷಿ ಖುಷಿಯಿಂದ ಕೆಲ್ಸ ಎಲ್ಲ ಮಾಡ್ತಾ ಇದ್ರು. ನೀರ್ಗಳೆಲ್ಲ ತಗೊಂಡ್ಬರೋದು, ಗಿಡಗಳಿಗೆ ಹಾಕೋದು, ಪಾಟ್ನೆಲ್ಲ ತಗೊಂಬರೋದು. ಅಂದ್ರೆ ಮಕ್ಳಿಗೆ ಅಂದ್ರೆ ಆ ನೇಚರ್ ಅನ್ನೋದು ತುಂಬಾನೇ ಇಷ್ಟ ಆಗಿತ್ತು. ಅಂದ್ರೆ ಅಪರೂಪಕ್ಕೆ ಹೋಗಿದಾರಲ್ವ, ಅದಕ್ಕೆ ತುಂಬಾನೇ ಇಷ್ಟ ಆಯ್ತು. ಇನ್ನು ನಮ್ ಪಾಪು ಅಂತೂ ತುಂಬಾನೇ ಎಂಜಾಯ್ ಮಾಡ್ತಿದ್ದ. ಒಂದ್ ಕಡೆ ಅಂತೂ ಕುತ್ಕೊಂತಾನೆ ಇರ್ಲಿಲ್ಲ, ಓಡಾಡೋವಂಥದ್ದು, ನೀರ್ನ ಬಿಡೋವಂಥದ್ದು, ಆಮೇಲೆ ಗಿಡಗಳನ್ನೆಲ್ಲ ಮುಟ್ಟೋ ಅಂಥದ್ದು ಇವನ್ನೆಲ್ಲ ಮಾಡ್ತಾ ಇದ್ದ. ಸುಮ್ನೆ ಅಂತೂ ಕುತ್ಕೊಂತಾನೆ ಇರ್ಲಿಲ್ಲ. ಹಳ್ಳಿ ಕಡೆ ಅಂತೂ ಸುತ್ತಮುತ್ತ ಜಮೀನು ಮತ್ತೆ ತೆಂಗಿನ ಮರ ಎಲ್ಲ ಇದೆಯಲ್ಲ, ಆ ಗಾಳಿ ಅನ್ನೋದು ಹಂಗೆ ಬರ್ತಿತ್ತು. ಅಂದ್ರೆ ಬಿಸಿಲುನು ಇರ್ತಿತ್ತು, ಆನಂತರ ಚಳಿ ಅನ್ನೋದು ಆಗ್ತಾ ಇತ್ತು. ಅಂದ್ರೆ ಆ ವೆದರ್ ತುಂಬಾನೇ ಅಂದ್ರೆ ಘಮ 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 ಅಂತ ಅದೇನೋ ಮಣ್ಣಿಂದಿದು ಅಂತಾರಲ್ಲ ಸುವಾಸನೆ, ತುಂಬಾನೇ ಘಮ ಘಮ ಅಂತ ಇತ್ತು. ಇನ್ನು ನಮ್ಮ ಅಕ್ಕ ಇದ್ದಾಳಲ್ಲ, ಇದು ಜಮೀನ್ ಹತ್ರ ಎಲ್ಲ ಹೋಗೋಣ ಅಂತ ಅನ್ಕೊಂಡಿದ್ವಿ ನಾನು ನಮ್ಮ ಅಕ್ಕ ಮಕ್ಳೆಲ್ಲ. ಅಂದ್ರೆ ಹೇಳಿದ್ನಲ್ಲ, ಅಡಿಕೆ ಗಿಡ ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ, ಹಳಸ್ನೆಂದು ಮರ ಅಂತ ಎಲ್ಲ ಹೇಳಿದ್ನಲ್ಲ. ಸೊ ಅಲ್ಲೆಲ್ಲ ಹೋಗೋದಿಕ್ಕೆ ಆಗಿಲ್ಲ. ಯಾಕೆ ಅಂತಂದ್ರೆ ಅವಳು ಸ್ವಲ್ಪ ಮನೆ ತವ ಫುಲ್ಲು ಬ್ಯುಸಿ ಆಗ್ಬಿಟ್ಟಿದ್ಲು. ಮತ್ತೆ ಮನೆಗೆ ಯಾರ್ಯಾರೋ ಫ್ರೆಂಡ್ಸು ಮತ್ತೆ ರಿಲೇಷನ್ಸ್ ಎಲ್ಲ ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಬ್ಯುಸಿ ಆದ್ಲು. ಇನ್ನು ನಾವು ಕೂಡ ಅಷ್ಟೇ ಹೋಗೋದಕ್ಕಾಗಿಲ್ಲ. ಇನ್ನು ಅವಳನ್ನ ಬಿಟ್ಟು ನಾವ್ ಹೆಂಗ್ ಹೋಗಕ್ಕಾಗುತ್ತಲ್ವಾ?
ಆಮೇಲೆ ಸಂಜೆ ಆಯ್ತು. ಸಂಜೆ ಆದ್ಮೇಲೆ ಸ್ವಲ್ಪ ಹಂಗೆ ವಾಕ್ ಮಾಡ್ಕೊಂಡು ಮಕ್ಳ ಜೊತೆ ಎಲ್ಲ ಬಂದು, ಆಮೇಲೆ ಪಾಪು ಬಿದೋದ ರೋಡಲ್ಲಿ, ಅಂದ್ರೆ ಓಡ್ ಬರ್ತಾ ಇದ್ನಲ್ಲ, ಓಡ್ ಬರ್ತಾ ಫುಲ್ಲು ಬಿದೋದ. ಇವನು ಇದನ್ನೆಲ್ಲ ನಮ್ಮ ಅಣ್ಣ ಮತ್ತೆ ನಮ್ಮ ಅಣ್ಣನ ಮಗ ಬಂದಿದ್ದಾರೆ. ನಮ್ಮ ಅಣ್ಣನ ಮಗನಂತೂ ಪಾಪು ಬಿಡ್ಲೇ ಇಲ್ಲ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಅಷ್ಟೇ ಓಡೋಣ ಅಂದ್ರೆ ಸ್ಕೂಲಿಂದ ಮೇಲ್ ಬಂತು, ಪ್ರಿನ್ಸಿಪಾಲ್ ಮೇಲ್ ಮಾಡಿದ್ರು, ಮಂಡೆಯಿಂದ ಸ್ಕೂಲ್ ಇದೆ ಅಂತ ಹೇಳ್ಬಿಟ್ಟು. ಇನ್ನ ಅಡ್ಮಿಷನ್ ಎಲ್ಲ ಮಾಡ್ಬೇಕಲ್ವಾ ಪೂಜನ್ಗೆ, ಸೊ ಅದಕ್ಕೋಸ್ಕರ ನಾವು ಹೊರಡ್ತಾ ಇದೀವಿ. ಅಂದ್ರೆ 2 ಡೇಸ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದು, ಅಂದ್ರೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದು. ಅಂದ್ರೆ 1 ಡೇ ಅಷ್ಟೇ ಇರಕ್ಕಾಗಿದ್ದು. ಯಾಕೆ ಅಂತಂದ್ರೆ ನಿನ್ನೆ 7 ಗಂಟೆಗೆ ಮನೆಗ್ ಬಂದ್ವಿ, ಇವತ್ತು ಕರೆಕ್ಟಾಗಿ 7 ಗಂಟೆಗೆ ಮನೇನ ಬಿಡ್ತಾ ಇದ್ದೀವಿ. ಇನ್ನು ಮಕ್ಳಿಗೂ ಕೂಡ ಅಷ್ಟೇ ಸ್ಕೂಲ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಇಷ್ಟ್ ದಿನ ಸಮ್ಮರ್ ಇತ್ತು, ಹೆಂಗೋ ಟೈಮ್ ಪಾಸ್ ಮಾಡ್ಬಿಟ್ರು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಇನ್ನು ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಬೇಕು, ಬುಕ್ಸ್ಗಳನ್ನೆಲ್ಲ ತರ್ಬೇಕು. ಅದಕ್ಕೋಸ್ಕರ ಬೇಜಾರಾಯ್ತು, ಅಯ್ಯೋ ಇಷ್ಟ್ ಬೇಗ ಬರ್ತಿದೀವಲ್ಲ ಅಂತ. ಅಂದ್ರೂ ಏನು ಮಾಡಕ್ಕಾಗಲ್ಲ, ಬಂದ್ಬಿಟ್ಟು. ಆಮೇಲೆ ಕೆಳಗಡೆ ಇತ್ತಲ್ಲ ರುದ್ರ ಅನ್ಬಿಟ್ಟು ನಮ್ಮ ಅಣ್ಣ ಪ್ರೀತಿಯಿಂದ ಸಾಕಿರೋಂಥ ನಾಯಿ, ನೋಡೋದಿಕ್ಕೆ ಸ್ವಲ್ಪ ಭಯ ಆಗುತ್ತೆ. ಅಂದ್ರೆ ರಾಟ್ ವೀಲರ್ ಅಲ್ವಾ, ಅಂದ್ರೆ ನಮ್ಮವ್ರ್ಗೆ ಏನು ಮಾಡೋದಿಲ್ಲ, ಬೇರೆಯವ್ರನ್ನ ಬಂದ್ರೆ ಅಂತೂ ಬಿಡೋದಿಲ್ಲ. ಹಾಗೆ ಮನೇಲಂತೂ ಎಲ್ರು ಕೂಡ ಅಷ್ಟೇ ತುಂಬಾನೇ ಖುಷಿ ಆಗಿದ್ದಾರೆ, ದೊಡ್ಡ ಅಣ್ಣನ್ ಮಕ್ಳಾಗೆ ಚಿಕ್ಕ ಅಣ್ಣನ್ ಮಕ್ಳು. ಅಂದ್ರೆ ಪಾಪು ಬೇರೆ ಬಂದಿದ್ಯಲ್ವಾ, ಪಾಪು ಜೊತೆ ಆಟ ಆಡ್ಕೊಂಡು ಸ್ವಲ್ಪ ತರ್ಲೆ ಎಲ್ಲ ಮಾಡ್ಕೊಂಡು ತೀಟೆ ಎಲ್ಲ ಮಾಡ್ಕೊಂಡಿದ್ದಾರೆ. ನಾವು ಇನ್ನೇನು ನಮ್ಮ ಯಜಮಾನ್ರು ಹೇಳಿದ್ರು, ಅಲ್ಲೇ ಸ್ವಲ್ಪ ತಿರ್ರಿ, ಅಂದ್ರೆ ಇಷ್ಟೊತ್ತಲ್ಲಿ ಆಟೋದಲ್ಲೆಲ್ಲ ಬರೋದ್ ಬೇಡ, ನಾನೇ ಬಂದ್ ಕರ್ಕೊಂಡ್ ಬರ್ತೀನಿ ಕಾರಲ್ಲಿ ಅಂತಂದ್ರು. ಅದಕ್ಕೋಸ್ಕರ ಅಣ್ಣನ ಮನೆಯಲ್ಲಿ ಇದ್ದೀವಿ. ಇನ್ನು ಇಲ್ಲೂ ಕೂಡ ಅಷ್ಟೇ ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಬುಕ್ಸ್ಗಳಿಗೆಲ್ಲ ಬೈಂಡ್ ಎಲ್ಲ ಹಾಕ್ತಾ ಇದ್ದಾರೆ. ಇನ್ನು ನಾನು ಅಡ್ಮಿಷನ್ ಮಾಡ್ಬೇಕು, ಹಾಗೆ ಬೈಂಡ್ ಎಲ್ಲ ಹಾಕ್ಬೇಕು. ಇದು ನಮ್ಮ ಅಕ್ಕನ ಮನೆಯಿಂದ ಕಳ್ಸಿರುವಂತಹ ಬಾಳೆಹಣ್ಣು, ಅಂದ್ರೆ ಇನ್ನ ಹಣ್ಣಾಗಿಲ್ಲ, ಹಾಗೆ ಹಲಸಿನ ಹಣ್ಣು ಕೊಟ್ಟು ಕಳ್ಸಿದ್ದಾರೆ. ಇನ್ನು ಹಲಸಿನ ಹಣ್ಣು ತುಂಬಾನೇ ಹಣ್ಣಾಗ್ಬಿಟ್ಟಿತ್ತು. ಅಂದ್ರೆ ಮನೇಲಿ ಇಟ್ಟಿದ್ಮೇಲೆ ಫುಲ್ಲು ಮನೆಯೆಲ್ಲ ಹಲಸಿನ ಹಣ್ಣು ವಾಸನೆನೇ ಇತ್ತು. ಹಣ್ಣಾಗಿದೆ ಕಟ್ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡ್ದು. ಅಂದ್ರೆ ಸ್ವಲ್ಪ ಬೇಜಾರಾಯ್ತು. ನೋಡ್ತಾ ಇದೀರಾ, ಹಲಸಿನ ಹಣ್ಣು ಅನ್ನೋದು ಫುಲ್ಲು ಒಂಥರ ಈಗ ಮುಟ್ಟಿದ್ರೆ ಒಳಗಡೆ ಹೋಗ್ತಿತ್ತು. ಏನ್ ಹಂಗೂ ಡೌಟ್ ಬಂತು ಒಟ್ಟೋಗಿದೆ ಅಂತ. ಅಂದ್ರೆ ಸ್ವಲ್ಪ ಆದ್ರೂ ಸಿಗುತ್ತೆ ಹಲಸಿನ ಹಣ್ಣು ಅನ್ಕೊಂಡು ನೋಡಿದ್ರೆ ಸಿಗ್ಲೇ ಇಲ್ಲ. ಯಾಕೆ ಅಂತಂದ್ರೆ ಹಣ್ಣೆಲ್ಲ ಫುಲ್ ಒಳಗಡೆ ಎಲ್ಲ ಕೊಳ್ತೋಗ್ಬಿಟ್ಟಿದೆ. ಆಮೇಲೆ ನನಗ್ ಸಿಕ್ಕಿದ್ದು ಒಂದು 10 ಪೀಸ್ ಏನೋ ಸಿಕ್ತು ಅಷ್ಟೇ ಹಲಸಿನ ಹಣ್ಣು. ಆಮೇಲೆ ಇನ್ನ ಸಿಗುತ್ತೆ ಏನೋ ಅಂತ ನೋಡಿದ್ವಿ, ಸಿಗ್ಲಿಲ್ಲ. ಹಂಗೆ ಬಿಸಾಕೋ ಬದಲು ಹಸುಗಳಿಗಾದ್ರೂ ಕಟ್ ಮಾಡಿ ಹಾಕ್ಬೋದಲ್ಲ ಅನ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನಮ್ ಪೂಜನ್ಗಂತೂ ತುಂಬಾನೇ ಬೇಜಾರಾಯ್ತು, ಯಾಕಂದ್ರೆ ಅವಳಿಗೆ ಹಲಸಿನ ಹಣ್ಣು ಅಂದ್ರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಅವಳಿಗೂ ಬೇಜಾರಾಯ್ತು, ಮತ್ತೆ ನಮ್ಮ ಯಜಮಾನ್ರಿಗೂ ಕೂಡ ಅಷ್ಟೇ ಬೇಜಾರಾಯ್ತು. ಇನ್ನು ಮನೆಗ್ ಬಂದು ಹಂಗೆ ರೆಸ್ಟ್ ಮಾಡ್ಬಿಟ್ಟು ಬೆಳಗ್ಗೆಗೆ ಮತ್ತೆ ಅದೇ ರುಟೀನ್ ಸ್ಟಾರ್ಟ್ ಆಗ್ತಿದೆ. ಅಂದ್ರೆ ಕೆಲ್ಸಗಳೆಲ್ಲ ಪೆಂಡಿಂಗ್ ಇದೆ. ಅಲ್ಲಿಂದ ಬಟ್ಟೆಗಳೆಲ್ಲ ತಂದಿದ್ವಲ್ಲ, ಬಟ್ಟೆಗಳನ್ನೆಲ್ಲ ಡಿವೈಡ್ ಮಾಡಿ ಮತ್ತೆ ಎಲ್ಲ ಥಿಂಗ್ಸ್ಗಳನ್ನು ಕೂಡ ಅಷ್ಟೇ ಸಪ್ರೇಟ್ ಮಾಡಿ ಆಯಾ ಜಾಗಕ್ಕೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಪಾಪುಗೆ ಸ್ವಲ್ಪ ಉಗುರೆಲ್ಲ ಬೆಳೆದ್ಬಿಟ್ಟಿತ್ತು, ಅದಕ್ಕೋಸ್ಕರ ಕಟ್ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಉಗುರನ್ನೆಲ್ಲ ಬಾಯಿಗೆ ಇಟ್ಕೊತಾರೆ, ಆವಾಗ ಕೊಳೆ ಅನ್ನೋದು ಹೋಗಿ ಅಂದ್ರೆ ಹೊಟ್ಟೆ ಎಲ್ಲ ಕೆಡೋವಂಥದ್ದು. ಅದಕ್ಕೋಸ್ಕರ ಫಸ್ಟ್ ಉಗುರು ಕಟ್ ಮಾಡೋಣ ಅಂತ ತಿಂಡಿ ಮಾಡಿಬಿಟ್ಟು ಆ ನಂತರ ಇವನಿಗೆ ಉಗುರು ಕಟ್ ಮಾಡ್ತಾ ಇದ್ದೀನಿ ನಮ್ಮ ಪಾಪುಗೆ. ಇನ್ನು ಹಸ್ಬೆಂಡ್ ಇದ್ದಾರಲ್ಲ, ಪೂಜನ್ಗೆ ಅಡ್ಮಿಷನ್ ಮಾಡಿಬಿಟ್ಟು ಬುಕ್ಗಳೆಲ್ಲ ತಂದಿದ್ದಾರೆ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.